ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಿಂದ ಸುನೀತಾ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಹೆಸರುಘಟ್ಟದಲ್ಲಿ ತೋಟಗಾರಿಕಾ ಇಲಾಖೆಯಿಂದ ಒಂದು ಮಾವು, ಹಲಸು ಮತ್ತು ಬಾಳೆಯ ಒಂದು Triphala ಒಂದು ಮೇಳವನ್ನು ಆಯೋಜಿಸಲಾಗಿದೆ. ಅಲ್ಲಿ ನಾನು ಬಂದಿದ್ದೀನಿ ವೀಕ್ಷಕರೇ. Triphala ಮೇಳ ಅಂತಂದರೆ 3 ಹಣ್ಣುಗಳ ಮೇಳ ಇದು. ಹಲಸು, ಮಾವು ಮತ್ತು ಬಾಳೆದು. ಇದರಲ್ಲಿ Triphala ಅಂದರೆ ಬೇರೆ, Triphala ಅಂದರೆ ಬೇರೆ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಸೊ ಇಲ್ಲಿ ವಿವಿಧ ರೀತಿಯ ಬಾಳೆಹಣ್ಣುಗಳಾಗಿರ್ಬೋದು, ಮಾವಿನ ಹಣ್ಣುಗಳಾಗಿರ್ಬೋದು, ಹಲಸಿನ ವೆರೈಟಿಗಳಾಗಿರ್ಬೋದು ತುಂಬ ಇಟ್ಟಿದ್ದಾರೆ ಪ್ರದರ್ಶನಕ್ಕೆ. ನೀವು ಕೂಡ ಬಂದು ನೋಡ್ಬೋದು. ಬನ್ನಿ ನೋಡೋಣ ಯಾವ್ಯಾವ ರೀತಿಯ ಮಾವಿನ ಹಣ್ಣು ಅಥವಾ ಬಾಳೆಹಣ್ಣು, ಹಲಸಿನ ಹಣ್ಣು ನಮಗೆ ನೋಡ್ಲಿಕ್ಕೆ ಸಿಗತ್ತೆ ಅಂತ.
ವೀಕ್ಷಕರೇ, ಹೆಸರುಘಟ್ಟ ತೋಟಗಾರಿಕಾ ಇಲಾಖೆಯಿಂದ Triphala ಮೇಳವನ್ನು ಆಯೋಜಿಸಲಾಗಿದೆ. 3 ದಿನಗಳ ಮೇಳವಾಗಿದ್ದು ಇಂದು, ನಾಳೆ ಮತ್ತು ನಾಡಿದ್ದು 3 ದಿನಗಳು ಇದು ನಡೆಯುತ್ತದೆ. Triphala ಒಂದು 3 ಹಣ್ಣುಗಳ ಒಂದು ಮೇಳ ಅಂತ ಹೇಳ್ಬೋದು. ಹಲಸು, ಮಾವು ಹಾಗೂ ಬಾಳೆಯ ಒಂದು ಪ್ರದರ್ಶನವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬೇರೆ ಬೇರೆ ತಳಿ ಇರ್ಬೋದು, ಬೇರೆ ಬೇರೆ ವೆರೈಟಿಗಳಿರ್ಬೋದು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ತಾವುಗಳು ಬಂದು ಇಲ್ಲಿ ಇದರ ಒಂದು ಪ್ರಯೋಜನ ಪಡೆಯಬಹುದು ವೀಕ್ಷಕರೇ. ಹೆಸರುಘಟ್ಟ ತೋಟಗಾರಿಕಾ ಇಲಾಖೆಯವರು 2024ನೇ ಸಾಲಿನ Triphala ಮೇಳವನ್ನು ಮೇ 31, 1 ಹಾಗೂ 2ನೇ ತಾರೀಕಿನ ತನಕ ಹಮ್ಮಿಕೊಂಡಿದ್ದಾರೆ ವೀಕ್ಷಕರೇ. ವಿವಿಧ ಬಗೆಯ ಮಾವಿನ ಹಣ್ಣು, ಹಲಸಿನ ಹಣ್ಣು ಹಾಗೆ ಬಾಳೆಹಣ್ಣಿನ ಪ್ರದರ್ಶನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನೀವು ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಅಂದರೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾವಿನ ಹಣ್ಣು, ಬಾಳೆಹಣ್ಣು, ಹಲಸಿನ ಹಣ್ಣನ್ನು ಕೂಡ ಖರೀದಿ ಮಾಡ್ಬೋದು. ಆ ರೀತಿಯ ಒಂದು ಸೌಲಭ್ಯವನ್ನು ಇಲ್ಲಿ ಒದಗಿಸಲಾಗಿದೆ. ವೀಕ್ಷಕರೇ, ಮಾವಿನ ಹಣ್ಣಲ್ಲಿ 800ಕ್ಕೂ ಹೆಚ್ಚು ತಳಿಗಳಿದೆ ಅಂತ ಕೇಳಲ್ಪಟ್ವಿ ನಾವಲ್ಲಿ. ಆದರೆ ಇವ್ರ ಹತ್ರ ಇರ್ತಕ್ಕಂಥದ್ದು ಇವಾಗ 500ಕ್ಕಿಂತ ಹೆಚ್ಚು ವೆರೈಟಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅಂತ ನಮಗೆ ತಿಳಿದು ಬಂತು. ಅಲ್ಲಿನ ಒಂದು ಕೆಲವು ವಿಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು ನೀವು, ಯಥೇಚ್ಛವಾದ ಮಾವಿನ ಹಣ್ಣನ್ನು ಇಲ್ಲಿ ನಮಗೆ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಭೇಟಿ ಕೊಡಿ, ಪ್ರಯತ್ನ ಮಾಡಿ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದ್ರದ್ದು ವೆರೈಟೀಸ್ ಬಗ್ಗೆ ನಾವು ತಿಳ್ಕೊಳಕ್ ಮುಂದೆ ಪ್ರಯತ್ನ ಮಾಡೋಣ. ಆದರೆ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ರೀತಿಯ ಬಾಳೆಹಣ್ಣುಗಳು ನಿಮಗೆ ನೋಡಲಿಕ್ಕೆ ಇಲ್ಲಿ ಒಂದೇ ಕಡೆ ಸಿಗತ್ತೆ ನೋಡಿ. ಕಾಣಿಸ್ತಾ ಇದೆಲ್ಲ, ತುಂಬ ಹೆಸರಿದೆ ನೋಡಿ, ಏನೇನೋ ಹೆಸರಿದೆ. ನನಗೆ ಇದು ಕಲ್ಪತರು ಅಂತ ಅಂದ್ಬಿಟ್ಟು ಏನೋ ಬರೆದಿದ್ದಾರೆ. ಬಟ್ ಬಾಳೆಹಣ್ಣು ತುಂಬ ಅಂದರೆ ಡಿಫ್ರೆಂಟ್ ಆಗಿದೆ ವೀಕ್ಷಕರೇ. ನೋಡಿ, ಇದು ಬಾಳೆಹಣ್ಣು. ತುಂಬ ವೆರೈಟೀಸ್ ಇದೆ ವೀಕ್ಷಕರೇ, ನೋಡ್ಬೋದು ನೀವು.
ನೋಡಿ, ಇದು ರುದ್ರಾಕ್ಷಿ ಹಳದಿ ಅಂತ ಬರ್ದಿದ್ದಾರೆ. ಏನ್ ವೆರೈಟಿ ಅಂತ ಗೊತ್ತಿಲ್ಲ. ನೋಡಿ, ಇದು ರುದ್ರಾಕ್ಷಿಯಲ್ಲಿ ಕೆಂಪು ಬಣ್ಣದ್ದು ಅಂತ ಹೇಳಿದ್ದಾರೆ. ಇದು ಹಲಸಿನ ಹಣ್ಣೆ, ಬಟ್ ತುಂಬಾ ವೆರೈಟೀಸ್ ಇದೆ. ಬ್ರೆಡ್ ಹಣ್ಣು, ಜೀಗುಜ್ಜ ಅಂತ ಎಲ್ಲ ಹೇಳ್ತೇವೆ ಮಂಗಳೂರು ಕಡೆ, ಅದು ಇದು ನೋಡಿ. ಇದು ಸಿಂಧೂರ ಅಂತ ಬರೆದಿದ್ದಾರೆ. ಕೆಂಪು ಹಣ್ಣು ನೋಡ್ಬೋದು ನೀವು. ತುಂಬಾ ವೆರೈಟೀಸ್ ಇದೆ ಹಲಸಿನ ಹಣ್ಣಲ್ಲೂ ಕೂಡ. ನೋಡಿ, ನಮ್ಗೆ ಒಂದೇ ಕಡೆಯಲ್ಲಿ ನಮಗೆ ಎಲ್ಲಾ ರೀತಿಯ ಹಲಸಿನ ಹಣ್ಣಾಗಿರ್ಬೋದು, ಬಾಳೆಹಣ್ಣಾಗಿರ್ತಕ್ಕಂಥ ವೆರೈಟೀಸ್ಗಳು ನಮ್ಗೆ ಇಲ್ಲಿ ಕಾಣ ಸಿಗತ್ತೆ ವೀಕ್ಷಕರೇ. ನೋಡಿ, ನಾನು ಫಸ್ಟ್ ಟೈಮ್ ಈ ಥರ ರೆಡ್ ಕಲರ್ದು ನೋಡ್ತಾ ಇರೋದು ಹಲಸಿನ ಹಣ್ಣು. ನೋಡಿ, ನೀವೇನಾದ್ರು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದು ನೋಡಿ ಎಷ್ಟು ದೊಡ್ಡದಿದೆ ಅಂದರೆ ಹಲಸಿನ ತೋಳೆ ಇದು. ಮಾವಿನ ಹಣ್ಣು ನೋಡ್ಕೊಂಡು ಬರೋಣ ಕಾಣಿಸುತ್ತೆ. ನೋಡಿದ್ರಲ್ಲ, ತುಂಬ ವೆರೈಟೀಸ್ ಇದೆ ವೀಕ್ಷಕರೇ. ಅತಿ ಮಧುರಂ ಅಂತೆ, ಸಂಬಲಪಟ್ಟಿ, ತೋತಾಪುರಿ ಮಾವಿನ ಹಣ್ಣು, ರುಮಾನಿ ಅಂತೆ, ಕಮರ್ಷಿಯಲ್ ವೆರೈಟೀಸ್ ಅಂತ ಕೂಡ ಕೊಟ್ಟಿದ್ದಾರೆ. ಪಾದಾರಿ ಅಂತೆ, ರಾಜಪುರಿ, ತೋತಾಪುರಿ, ಕೇಸರು, ಚೌನ ಅಂತ ಇದೆ, ಲಾಲ್ ಪೈರಿ ಅಂತ ಇದೆ. ತುಂಬ ವೆರೈಟೀಸ್ ಇದೆ ವೀಕ್ಷಕರೇ. ಒಂದ ಎರಡ ಸಾವಿರಾರು ವೆರೈಟಿಗಳು ನಾವಿಲ್ಲಿ ಒಂದೇ ಕಡೆಯಲ್ಲಿ ನೋಡ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ? ಇಲ್ಲಿ ಎಷ್ಟು ಚಿಕ್ಕದೊಂದು ಮಾವಿನ ಹಣ್ಣಿದೆ ನೋಡಿ ನೀವು. ತುಂಬ ಕಡೆಯಿಂದ ಬಂದಿದ್ದಾರೆ ಇಲ್ಲಿ ಹಣ್ಣಿನ ಪ್ರದರ್ಶನವನ್ನು ನೋಡೋಕ್ಕೆ. ಮುಂದೆ ಹೋಗೋಣ, ಮುಂದೆ ಏನಿದೆ ನೋಡೋಣ. ತುಂಬ ವೆರೈಟೀಸ್ ಆಫ್ ಮಾವಿನ ಹಣ್ಣೇ ಜಾಸ್ತಿ ಇದೆ ವೀಕ್ಷಕರೇ. ನೋಡಿ, ಈ ಮಾವಿನ ಹಣ್ಣು ಏನಾದ್ರು ನೋಡಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಮಹಾರಾಜ್ ಪಸಂದ್ ಅಂತ ಹಾಕಿದ್ದಾರೆ, ಲಾಂಗ್ ಅಂತ ಹಾಕಿದ್ದಾರೆ, ಬಟ್ ತುಂಬ ಹ್ಯೂಜ್ ವೆರೈಟೀಸ್ ಇದೆ. ಎಷ್ಟು ದೊಡ್ಡ ವೆರೈಟಿ ಇದೆ ನೋಡಿ.
ಎಷ್ಟೊಂದು ಟೈಪ್ ಇದೆಯಲ್ಲ ನನ್ನ.
ಇದು
ಇಷ್ಟ ಆಯ್ತಾ ನಿಮಗೆ? ಎಷ್ಟು ದೊಡ್ಡದಿದಲ್ವಾ? ಫಸ್ಟ್ ಟೈಮ್ ನೋಡೋದಾ? ಏನೇನು ಹಣ್ಣು ನೋಡಿದ್ರಿ?
ನಾನು mango, jackfruit, banana.
Jackfruit, mango, banana.
<laughs>
ಇಷ್ಟ ಆಯ್ತಪ್ಪ? ಇಷ್ಟ ಆಯ್ತಾ?
2,
ನಿನ್ಗೆ ಯಾವ ಫ್ರೂಟ್ ಇಷ್ಟ ತುಂಬ?
Mango.
Mango ಇಷ್ಟನಾ?
Jack Fruit ಇಷ್ಟ.
ಆಮೇಲೆ ಬನಾನಾನಾ? Last banana. ನಿಮ್ಮ ಹೆಸರು?
ಅನುಷ್ಕಾ.
ಅನುಷ್ಕಾ, thank you. ಇಲ್ಲಿ ನೋಡ್ಬೋದು ನೀವು ಎಲ್ಲ ವಿಧವಾದ ಬಾಳೆಹಣ್ಣಿಂದಾಗಿರ್ಬೋದು, ಮಾವಿನ ಹಣ್ಣಿಂದಾಗಿರ್ಬೋದು ಅಥವಾ ಹಲಸಿನ ಹಣ್ಣಿನಲ್ಲಿ ತಯಾರಿಸಿರ್ತಕ್ಕಂಥ ಪದಾರ್ಥಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಬಾಳೆಯ ನಾರಿಂದ ಮಾಡಿರ್ತಕ್ಕಂಥ ಬ್ಯಾಗ್ಗಳು ಕೂಡ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಯಾರಾದರೂ ಟೈಮ್ ಇದ್ದರೆ ದಯವಿಟ್ಟು ಹೆಸರುಘಟ್ಟ ತೋಟಗಾರಿಕಾ ಇಲಾಖೆಯಲ್ಲಿ ನಡೀತಕ್ಕಂಥ ಮಾವು, ಹಲಸು ಮತ್ತು ಬಾಳೆಯ ಮೇಳ ಅಂದರೆ Triphala ಮೇಳಕ್ಕೆ ಭೇಟಿ ಕೊಡೋದನ್ನು ಮರಿಬೇಡಿ. ಇಲ್ಲಿ ಕಾಣ್ತಾ ಇರೋ ಬಾಳೆದು ಗೊನೆದ್ದು ಆಕಾರ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆಯಾ? ನೋಡ್ಬೋದು ನೀವು ವೀಕ್ಷಕರೇ. ಇದು ಬಾಳೆಯ ನಾರಿಂದ ಮಾಡಿರ್ತಕ್ಕಂಥ ಸೀರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಚಪ್ಪಲಿ ಕೂಡ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ವೀಕ್ಷಕರೇ. ನೋಡಿ, ಇದೆಲ್ಲ ಬಾಳೆಯ ನಾರಿಂದ ಮಾಡಿರ್ತಕ್ಕಂಥದ್ದು ನೋಡಿ. ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಕೂಡ ಇದೆ. ಇದು ಬಾಳೆಹಣ್ಣಲ್ಲಿ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಯಾರು ಸಿಕ್ಕಿದ್ರೆ ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಕೊಡೋದಕ್ಕಾಗತ್ತಾ ಅಂತ ನಾನು ಟ್ರೈ ಮಾಡ್ತೀನಿ ವೀಕ್ಷಕರೇ. ಓಕೆ, ಎಕ್ಸ್ಕ್ಯೂಸ್ ಮೀ. ಇದು Banana ಪಫ್ಡ್ ಅಂತನ್ಬಿಟ್ಟು ಹೇಳ್ತಾ ಇದ್ದಾರೆ, ಪಫ್ಡ್ ಸ್ನ್ಯಾಕ್ ಅಂತ ಹೇಳ್ಬಿಟ್ಟು.
ವೀಕ್ಷಕರೇ, ನಾಳೆ ಮತ್ತು ನಾಡಿದ್ದು 2 ದಿನ, ಅಂದರೆ ಶನಿವಾರ ಭಾನುವಾರ 2 ದಿನ ಈ ಮೇಳವನ್ನು ಹಮ್ಮಿಕೊಂಡಿದ್ದಾರೆ ತೋಟಗಾರಿಕಾ ಇಲಾಖೆಯವರು. ಹೆಸರುಘಟ್ಟಕ್ಕೆ ಭೇಟಿ ಕೊಟ್ಟು ನೀವು ತೋಟಗಾರಿಕಾ ಇಲಾಖೆಯಲ್ಲಿ ಈ Triphala ಮೇಳವನ್ನು ಆನಂದಿಸಬಹುದು. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ ವೀಕ್ಷಕರೇ. ಧನ್ಯವಾದಗಳು.